ಒಳ್ಳೇದಾಗ್ಲಿ ಸರ್.
ಪೇಟ ಪೇಟೆಯಲ್ಲಿ ಪೇಟೆ ಕೊಡಪ್ಪ.
ನಮ್ಮ ಯದುನಾಡಿನ ಕುಡಿ ತಾವು ಸರ್.
ಈಗ ಹಾಕಿ.
ಎಲ್ಲ ಹಿಂದೆ ಬನ್ನಿ,
ಹಿಂದೆ ಬನ್ನಿ, ಹಿಂದೆ ಫುಲ್ ನಿಂತ್ಕೊಳ್ಳಿ ಹಿಂದೆ ಕಡೆ.
ಹಿಂದೆ ಇಟ್ಕೋಬೇಕು. ಇಲ್ಲಿ ಇಲ್ಲಿ
ಸ್ವಲ್ಪ ಕೆಳಗೆ ಮಾಡಿ.
ಕುಮಾರಣ್ಣ.
ತಿರುಗಿಸ್ಬೇಕಣ.
ಸರ್ ಸರ್ ಇರಿ.
ಬನ್ನಿ, ನಾನು ಆ ಕಡೆ ಕೊಟ್ಟೆ.
ನೇರ ಇದೆ ನೋಡು.
ರಘು ಸರ್.
ಹಿಂದಕ್ಕೆ ನಿಂತ್ಕೊಳ್ಳಿ.
ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್.
ಮಾಡಿ ಸ್ವಲ್ಪ ಹಿಂದ್ಗಡೆ.
ಇಲ್ಲ, ಸಾಕಾ?
ಕಟ್ ಮಾಡ್ತೀನಿ.
ಅಷ್ಟೇ.
ಏನು ಮಾಡೋಕ್ಕಾಗಲ್ಲ ಮಹಾಸ್ವಾಮಿಗಳ.
ಇಡೀ ಪ್ರಪಂಚದಲ್ಲೇ ಇಂಡಿಯಾ ದೇಶವನ್ನು ನೋಡುವಂತಹ ಮಟ್ಟಿಗೆ ತಗೊಂಡು ಹೋಗುವಂತಹ ಕೆಲಸವನ್ನು ಮಾಡಿದಂಥ ಇಡೀ ಎಲ್ಲ ವರ್ಗದ ಎಲ್ಲ ಸಮಾಜದ ಎಲ್ಲರ ಬದುಕು ಹಸನಾಗುವಂತಹ ಕೆಲಸವನ್ನು ಮಾಡಿದಂಥ ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಮೂರನೇ ಬಾರಿಗೆ ಮತ್ತೆ ಪ್ರಧಾನಿಯಾಗುವಂಥ ಅವಕಾಶಗಳು ಈಗಾಗಲೇ ತಾವೆಲ್ಲ ರಿಸಲ್ಟ್ಗಳನ್ನು ತಾವು ನೋಡ್ತಾ ಇದ್ವಿ. ಬಹಳ ಬಹುಮತ ಬರ್ತಾ ಇದೆ. ಅದೇ ರೀತಿ ಮೈಸೂರು ಕೊಡಗು ಮತ್ತು ಕೊಡಗಿನ ಲೋಕಸಭಾ ಕ್ಷೇತ್ರದ ಯದುವಂಶದ ಕುಡಿ, ಬಿಜೆಪಿ ಪಕ್ಷದ ಹುರಿಯಾಳದಂಥ ಯದುವೀರವರು ಸಹ ಈ ದಿನ ಅತ್ಯಧಿಕ ಮತದಿಂದ ಗೆಲ್ತಾ ಇದ್ದಾರೆ. ತುಂಬ ಅಂತರದಲ್ಲಿ ಗೆಲ್ಲುವಂಥ ಅವಕಾಶವನ್ನು ಎಲ್ಲ ಪ್ರಬುದ್ಧ ಮತದಾರರು, ಈ ಕ್ಷೇತ್ರದ ಮತದಾರರು ಹಾಗೂ ಪಕ್ಷದ ಎಲ್ಲ ಮುಖಂಡರುಗಳು ಶ್ರಮದಿಂದ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರವರು ಹಾಗೆ ದೇವೇಗೌಡರು, ಕುಮಾರಸ್ವಾಮಿಯವರ ಸಹಕಾರದಿಂದ ಮೋದಿಜಿಯವರ ಏನು ಒಂದು ಕಾರ್ಯವೈಖರಿಯನ್ನು ನೋಡಿ ಜಾತಿ ಮತವಿಲ್ಲದೆ ಎಲ್ಲ ಜನಾಂಗದ ಮತಗಳನ್ನು ಎಲ್ಲ ಮುಖಂಡಗಳನ್ನು ಒಳಗೊಂಡಂತೆ ಅತ್ಯಧಿಕವಾಗಿ ಗೆದ್ದು ಸಂಸದರಾಗ್ತಿರೋಂಥದ್ದು ನಮಗೆಲ್ಲ ತುಂಬ ಸಂತೋಷ. ಅವರ ನಾಯಕತ್ವದಲ್ಲಿ ನಾವೆಲ್ಲ ಇರ್ತೀವಿ. ಅವರ ನಾಯಕತ್ವದಲ್ಲಿ ಈಗಾಗಲೇ ರಾಜ ಮಹಾರಾಜರ ಕಾಲದಲ್ಲಿ ನಡೆದಿರುವಂಥ ಅನೇಕ ಇವತ್ತಿರೋ ಬಿಲ್ಡಿಂಗ್ಗಳೆಲ್ಲ ಅವರ ವಂಶಸ್ಥರು ಮಾಡಿದಂಥ ಕಾರ್ಯಗಳನ್ನು ಅವರು ಪಕ್ಷದ ವತಿಯಿಂದ ರಾಜಕಾರಣದ ಒಬ್ಬ ನಾಯಕರಾಗಿ ಮುಂದುವರ್ಸ್ಕೊಂಡು ಹೋಗಲಿ ಅಂತೇಳಿ ನಾವು ಇದನ್ನು ದೇವರನ್ನ, ಚಾಮುಂಡಿ ತಾಯಿನ ಅವರ ಪರವಾಗಿ ನಾವು ಕೇಳ್ತೀವಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ನನ್ನ ಹೆಸರು ಅನುಪಾಸ್ವಾಮಿ ಅಂತೇಳಿ, ಬಿಜೆಪಿಯ ಯುವ ಮುಖಂಡ.
Thank you.